ಚನ್ನಪಟ್ಟಣದಲ್ಲಿ ಆರ್ಥಿಕವಾಗಿ ಜನ ಸದೃಢವಾಗಿದ್ದಾರೆ ಅಂತೇಳಿ. ಕನಕಪುರಕ್ಕೆ ಹೋಲಿಸ್ಕೊಂಡ್ರೆ ನಾವು ಬಹಳ ಮುಂದೆ ಇದ್ದೀವಿ. 40 ವರ್ಷ ಸುದೀರ್ಘ ರಾಜಕೀಯ ಜೀವನದಲ್ಲಿ ಅವರು ಚನ್ನಪಟ್ಟಣಕ್ಕೆ ಅವ್ರದ್ದು ಯಾವ್ದಾದ್ರು ಒಂದು ಶಾಶ್ವತವಾದ ಕೆಲಸವನ್ನು ಅವರ ರಾಜಕೀಯ ಬದುಕಲ್ಲಿ ಮಾಡಲಿಲ್ಲ.
ನಿನ್ನೆ ಚನ್ನಪಟ್ಟಣಕ್ಕೆ d k shivakumar ಕಾಲಿಟ್ರು. 14 ದೇವಸ್ಥಾನಗಳಿಗೆ ಪೂಜೆ ಸಲ್ಲಿಸಿ ಒಂದು ರೌಂಡ್ ಹಾಕೊಂಡು ಮುಂಬರುವ ಉಪಚುನಾವಣೆಯಲ್ಲಿ ಚನ್ನಪಟ್ಟಣವನ್ನು ಗೆದ್ಕೋಬೇಕು ಅಂತ ಪೂರ್ವ ತಯಾರಿಯನ್ನ ಮಾಡಿಕೊಳ್ಳೋದಕ್ಕೆ ಹೊರಟರು ಅನ್ನೋದು ಬಹುತೇಕ ಖಚಿತ ಆಗ್ತಾ ಇದೆ. ಸ್ವತಃ d k shivakumar ಅವರೇ ಜನ ಮನಸ್ಸು ಮಾಡಿದರೆ, ಜನ ಕರೆದ್ರೆ ಸ್ಪರ್ಧೆ ಮಾಡಲೇಬೇಕಾಗತ್ತೆ ಅನ್ನುವ ಮಾತನ್ನು ಕೂಡ ಆಡಿದರು. ಇಲ್ಲಿ d k shivakumar ಅವರು ಪಕ್ಕದ ಕನಕಪುರದಲ್ಲೇ ನಾನಿದ್ದೀನಿ, ನಾನು ಚನ್ನಪಟ್ಟಣದಲ್ಲಿ ಗೆದ್ದು ಬಂದರೆ ನನ್ನ ತಮ್ಮನನ್ನು ಕನಕಪುರಕ್ಕೆ ನಿಲ್ಲಿಸಿ ಗೆಲ್ಸೋಣ, ಅಣ್ಣ ತಮ್ಮ ಅಕ್ಕಪಕ್ಕದಲ್ಲಿ ಇದ್ಕೊಂಡು ರಾಜ್ಯ ಸರ್ಕಾರದಲ್ಲಿ ಕೂಡ ಸ್ಟ್ರಾಂಗ್ ಆಗಿ ಮುಂದೆ CM ಆಗೋ ಪ್ರಯತ್ನ ಕೂಡ ಮಾಡಬಹುದು. ಈ ಎಲ್ಲ ಲೆಕ್ಕಾಚಾರಗಳು ಇರಬಹುದು. ಇದನ್ನ ತಿಳ್ಕೊಂಡೇ ಬಿಜೆಪಿ ಕೂಡ ಹೈ ಅಲರ್ಟ್ ಆಗಿದೆ. d k shivakumar Channapatna ಪ್ರವಾಸ ಮಾಡ್ತಿದ್ದ ಹಾಗೇನೆ ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದು CP Yogeshwar ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. d k shivakumar 6-7 ಸಾವಿರ ಹೊಸ ಮತದಾರರನ್ನ ಸೇರಿಸುವಂತಹ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಇದು ಅಕ್ರಮ ಮತಗಳು, ಅಕ್ರಮ ಮತಗಳನ್ನ ಬೆಂಗಳೂರಿಂದಾನೇ ಚನ್ನಪಟ್ಟಣದ ಅಧಿಕಾರಿಗಳ ಸಭೆ ಕರೆದು ಅಲ್ಲೇ ಸೂಚನೆಯನ್ನು ಕೊಟ್ಟು ಅಧಿಕಾರಿಗಳಿಗೆ ಯಾವುದೇ ರೀತಿ ಈ ಸೂಚನೆಗಳು ಹೊರ ಹೋಗದಂತೆ, ಮಾಧ್ಯಮಗಳಿಗೂ ಗೊತ್ತಾಗದಂತೆ ಅಧಿಕಾರಿಗಳ ಮೇಲೆ ಒಂಥರ ದಬ್ಬಾಳಿಕೆ ಮಾಡೋ ರೀತಿಯಲ್ಲಿ d k shivakumar ಅವರು ಚನ್ನಪಟ್ಟಣಕ್ಕೆ ಬಂದು ಅಲ್ಲಿ ಚನ್ನಪಟ್ಟಣದಲ್ಲಿ ಮುಂದೆ ಸ್ಪರ್ಧೆ ಮಾಡೋದಾದ್ರೆ ಏನೇನು ತಯಾರಿ ಮಾಡ್ಕೋಬೇಕು ಅದನ್ನು ಶುರು ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಅದು ಕಾಣಿಸಿದ್ದು. ಹಾಗೇನೆ ಅದಕ್ಕೆ CP Yogeshwar ಇವತ್ತು ಪ್ರೆಸ್ ಮೀಟ್ ಮಾಡಿ ಕೌಂಟ್ರನ್ನು ಕೊಡ್ತಾ ಇದ್ದಾರೆ. ಅಂದರೆ ಚನ್ನಪಟ್ಟಣ ಉಪಚುನಾವಣಾ ಕಣ ರಂಗೇರ್ತಾ ಇದೆ. HD Kumaraswamy ರಾಜೀನಾಮೆ ಕೊಟ್ಟ ನಂತರ ಇಲ್ಲಿ ಸ್ಪರ್ಧೆ ಬಹುತೇಕ CP Yogeshwar versus ಕಾಂಗ್ರೆಸ್ನ ಅಭ್ಯರ್ಥಿ ಯಾರಾಗ್ತಾರೋ ಅವ್ರದ್ದಿರುತ್ತೆ. ಇನ್ನು ಸ್ವತಃ DCM DK Shivakumar Kanakapura ಬಿಟ್ಟು ಇಲ್ಲಿ ಕಣಕ್ಕಿಳಿದ್ರು ಅಂತ ಹೇಳಿದ್ರೆ ಅದು ರೋಚಕವಾದ ಕದನ ಆಗಿರುತ್ತೆ. ಈಗಾಗಲೇ ಬಿಜೆಪಿ ಕೂಡ ಹೈ ಅಲರ್ಟ್ ಆಗಿದೆ. ಸ್ವತಃ HD Kumaraswamy ಕೇಂದ್ರ ಮಂತ್ರಿಯಾಗಿದ್ದುಕೊಂಡು ಚನ್ನಪಟ್ಟಣದ ಎಲ್ಲ ಕಾರ್ಯಕರ್ತರನ್ನ ತಯಾರಿ ಮಾಡ್ಕೋತಾ ಇದ್ದಾರೆ. ಈ ಕಡೆ CP Yogeshwar ಅವರು ಇವತ್ತು ಸುದೀರ್ಘವಾಗಿ d k shivakumar ಅವರಿಗೆ ಕೌಂಟ್ರ್ ಮೇಲೆ ಕೌಂಟ್ರ್ ಕೊಟ್ಟಿದ್ದಾರೆ. ನೀವು ಚನ್ನಪಟ್ಟಣದ ಪಕ್ಕದಲ್ಲೇ ಇದ್ರಿ, ಇಲ್ಲಿ ಮಂತ್ರಿಯಾಗಿದ್ರಿ, DCM ಆಗಿದ್ದೀರಾ, ಬಹಳಷ್ಟು ಬಾರಿ ಮಂತ್ರಿಯಾಗಿದ್ದವರು, ನಿಮ್ಮದೇ ಸರ್ಕಾರ ಇತ್ತು. ಚನ್ನಪಟ್ಟಣಕ್ಕೆ ಅದರ ಶಾಶ್ವತ ಯೋಜನೆ ಮಾಡಿದ್ದೀರಾ, ತೋರಿಸಿ. ಚನ್ನಪಟ್ಟಣದ ಯಾವುದಾದ್ರೂ ಅಭಿವೃದ್ಧಿ ಕಾರ್ಯದಲ್ಲಿ ನಿಮ್ಮ ಪಾಲಿದೆಯಾ, ಇದನ್ನು ತೋರಿಸಿ. ಚನ್ನಪಟ್ಟಣಕ್ಕೆ ಏನು ಮಾಡಿಲ್ಲ, ಸಮೃದ್ಧವಾಗಿದೆ. ಚನ್ನಪಟ್ಟಣವನ್ನು ನೀವು ಕನಕಪುರದ ಜೊತೆ ಕಂಪೇರ್ ಮಾಡಿಬಿಡಿ, ಇದು ಸಮೃದ್ಧವಾಗಿದೆ ಚನ್ನಪಟ್ಟಣ, ಅದಕ್ಕೆ ಇಲ್ಲಿಗೆ ಬರ್ತಾ ಇದ್ದೀರಾ ಅಂತ d k shivakumar ಹೇಳ್ತಾರೆ. ಕನಕಪುರದ ರೀತಿ ಚನ್ನಪಟ್ಟಣ ಮಾಡ್ತೀನಿ ಅಂತ. ಹಾಗೆ ನೋಡಿದರೆ ನೀರಾವರಿ ವಿಚಾರದಲ್ಲಿ ಯೋಗೇಶ್ವರ್ ಬಹಳ ಕೆಲಸ ಮಾಡಿದ್ದಾರೆ ಅಂತ ಚನ್ನಪಟ್ಟಣದ ಜನ ಹೇಳ್ತಾರೆ.
ಇಲ್ಲಿಗೆ ಚನ್ನಪಟ್ಟಣಕ್ಕೆ ನೀರನ್ನು ತಂದ ಭಗೀರಥ ಯೋಗೇಶ್ವರ್ ಅನ್ನೋ ರೀತಿಯಲ್ಲಿ ಜನ ಮಾತಾಡ್ತಾರೆ ಒಂದಷ್ಟು ಜನ. ಆದ್ರೆ d.k. Shivakumar ಏನೂ ಮಾಡಿಲ್ಲ ಅಂತ CP Yogeshwar ಈಗ ಹೇಳ್ತಾ ಇದ್ದಾರೆ. d.k. Shivakumar, ನಾನು ಕನಕಪುರನ ಅಭಿವೃದ್ಧಿ ಮಾಡಿದ್ದೀನಿ, ಅದನ್ನ ನೋಡ್ಕೊಂಡು ನೀವು ಚನ್ನಪಟ್ಟಣದ ಜನ ನನ್ನಿಲ್ಲಿ ಗೆಲ್ಸಿದ್ರೆ ನಾನು ಅದನ್ನು ಕೂಡ ಕನಕಪುರ ಥರ ಮಾಡ್ತೀನಿ ಅಂತಾರೆ. ಈಗಾಗಲೇ ಒಟ್ಟಾರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಈ ಎಲ್ಲ ಅಂದರೆ ರಾಮನಗರ ಭಾಗವನ್ನು ಒಳಗೊಂಡಿದ್ದಂತಹ ಬೆಂಗಳೂರು ಗ್ರಾಮಾಂತರದಲ್ಲಿ d.k. Suresh ಅವ್ರನ್ನ ಸೋಲಿಸಿದ್ದಾರೆ, ಕಾಂಗ್ರೆಸ್ಸನ್ನು ಸೋಲಿಸಿದ್ದಾರೆ. ಅದೇ ರಿಸಲ್ಟ್ ಬರುತ್ತೆ ಅಂತ ಈಗ CP Yogeshwar ಹೇಳ್ತಾ ಇದ್ದಾರೆ, ಇವತ್ತು ಹೇಳಿದ್ದಾರೆ. ಹಾಗಾಗಿ d.k. Shivakumar alert ಆದ ಬೆನ್ನಲ್ಲೇ BJP ಕೂಡ ಅಲರ್ಟ್ ಆಗಿದೆ. BJP ಕೂಡ ತನ್ನ ಅಲರ್ಟ್ ಮೆಸೇಜನ್ನು ಕಳಿಸಿದ್ದಾಗಿದೆ, ನಾವು ರೆಡಿ ಇದ್ದೀವಿ, ನಾವೇನು ಬಿಟ್ಕೊಡಲ್ಲ ಚನ್ನಪಟ್ಟಣನ ಅಂತ. HD Kumaraswamy ಅವರು ಭರ್ಜರಿಯಾದಂಥ ಏನು ಕೇಂದ್ರ ಮಂತ್ರಿ ಆದ ನಂತರ ಎಂಟ್ರಿ ಕೊಟ್ಟು ಜನರಿಂದ ಸ್ವಾಗತವನ್ನ ಸ್ವೀಕರಿಸಿದ್ದಾರೆ. ಇನ್ನು BJP ಕೂಡ ತನ್ನ ಕಾರ್ಯತಂತ್ರವನ್ನು ರೂಪಿಸೋದಕ್ಕೆ ಶುರು ಮಾಡುತ್ತೆ. ಅಭ್ಯರ್ಥಿ ಯಾರು ಅಂತ ಘೋಷಣೆ ಆದರೂ ಆಗದಿದ್ರು ಇಲ್ಲಿ BJP JDS ಒಗ್ಗೂಡಿ ಹೋರಾಟ ಮಾಡೋದಂತೂ ಚನ್ನಪಟ್ಟಣದ ವಿಚಾರದಲ್ಲಿ ಖಚಿತ. ಯಾಕಂದ್ರೆ ಹಿಂದೆ ಇದ್ದಂಥ ಯಾವ ವೈರತ್ವ ಕೂಡ ಈಗ CP Yogeshwar versus HD Kumaraswamy ನಡುವೆ ಇಲ್ಲ. JDS BJP ಒಗ್ಗೂಡಿದ್ದೆ ಆದರೆ ಇದು DK ಶಿವಕುಮಾರ್ಗೆ ಕಷ್ಟದ ಕೆಲಸ ಆಗುತ್ತೆ ಚನ್ನಪಟ್ಟಣನ ಗೆಲ್ಲೋದು. ತಮ್ಮನ್ನು ಸೋತು ತಾವು ಸೋತ್ರೆ ಕನಕಪುರದಲ್ಲಷ್ಟೇ ಉಳ್ಕೋಬೇಕಾದಂಥ ಪರಿಸ್ಥಿತಿ d.k. Shivakumar ಅವರಿಗೆ ಬರುತ್ತೆ. ಗೊತ್ತಿಲ್ಲ ಇದೇನಾಗುತ್ತೆ ಅಂತ. ಬಟ್ ಒಂದ್ ಕಡೆಯಿಂದ ಆಕ್ಷನ್ ಬಂದ ಕೂಡಲೇ ಮತ್ತೊಂದು ಕಡೆಯಿಂದ ರಿಯಾಕ್ಷನ್ ಬಂದಿದೆ ಇವತ್ತು ಅನ್ನೋದಂತೂ ಸ್ಪಷ್ಟ.
ಚನ್ನಪಟ್ಟಣದಲ್ಲಿ ಆರ್ಥಿಕವಾಗಿ ಜನ ಸದೃಢವಾಗಿದ್ದಾರೆ ಅಂತೇಳಿ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಚನ್ನಪಟ್ಟಣ ತಾಲೂಕಿನಾದಂಥ ನೀರಾವರಿ ಕ್ರಾಂತಿ. ಅದ್ರ ಮುಖಾಂತರ ಇವತ್ತು ಚನ್ನಪಟ್ಟಣ ಕನಕಪುರಕ್ಕೆ ಹೋಲಿಸ್ಕೊಂಡ್ರೆ ನಾವು ಬಹಳ ಮುಂದೆ ಇದ್ದೀವಿ. ಚನ್ನಪಟ್ಟಣದಲ್ಲಿ ಇವತ್ತು ನೀವು ಎಲ್ಲ ರೀತಿಯ ಈಗ ಏನು d.k. Shivakumar ಅವರು ಹಗಲೊತ್ತು ಪ್ರವಾಸ ಮಾಡಿದ್ರೆ ಗೊತ್ತಾಗುತ್ತೆ ಚನ್ನಪಟ್ಟಣ ಇವತ್ತು ಯಾವ ಥರ ಹಸಿರು ನಾಡಾಗಿ ಸಮೃದ್ಧಿ ಆಗಿದೆ ಅಂತೇಳಿ. ನೂರಾರು ಕೆರೆ ಕಟ್ಟೆಗಳವೆ. ನೀವು ಇವತ್ತು ಕೆರೆ ಕಟ್ಟೆಗಳು ತುಂಬಿರೋದ್ರಿಂದ ರೈತರ ಪರಿಸ್ಥಿತಿ ಅನುಕೂಲ ಆಗಿದೆ. ಆದರೆ ಇವತ್ತು ಕನಕಪುರದಲ್ಲಿ ಏನಾಗಿದೆ, ಕನಕಪುರದಲ್ಲಿ ನಾನೆಲ್ಲ ಮೊನ್ನೆ ಚುನಾವಣೆಯಲ್ಲಿ ಪ್ರವಾಸ ಮಾಡಿ ಬಂದೆ. ಜನಸಾಮಾನ್ಯರ ಬದುಕು, ಗ್ರಾಮೀಣ ಬದುಕು ಏನು ಅಭಿವೃದ್ಧಿ ಆಗಲಿಲ್ಲ. ಅವರು ತುಂಬ ಶೋಚನೀಯ ಸ್ಥಿತಿಯಲ್ಲಿದ್ದಾರೆ. ಇವರು ಇವರ ಸುದೀರ್ಘ ರಾಜಕಾರಣದಲ್ಲಿದ್ದರು, ಒಂದಷ್ಟು ಕಟ್ಟಡ ಕಟ್ಟಿದ್ದಾರೆ, ಬಿಲ್ಡಿಂಗ್ ಕಟ್ಟಿದ್ದಾರೆ. ಅದರಲ್ಲಿ ಏನೇನು ಗೋಲ್ಮಾಲ್ ವಿಚಾರ ನನಗೆ ಪ್ರಸ್ತಾಪ ಮಾಡೋದಿಲ್ಲ. ಅದನ್ನ ಬಿಟ್ಟರೆ ಜನರ ಸಾಮಾನ್ಯರ ಬದುಕನ್ನು ಸುಧಾರಣೆ ಮಾಡ್ಲಿಕ್ಕೆ ಇವರೇನು ಕ್ರಮ ತಗೊಂಡಿಲ್ಲ. ನಾವು ನೀರಾವರಿ ಮಾಡಿದ್ಮೇಲೆ ನಮ್ಮನ್ನು ಕಾಪಿ ಮಾಡೋ ಪ್ರಯತ್ನ ಮಾಡಿದ್ರು ಅವರು. ಆದರೆ ಇವತ್ತು ಇವರು 30-40 ವರ್ಷದ ಆಡಳಿತದಲ್ಲಿ ನಮ್ಮ ತಾಲೂಕು ಅವರನ್ನ ಚನ್ನಪಟ್ಟಣಕ್ಕೆ ಕನಕಪುರವನ್ನ, ಕನಕಪುರಕ್ಕೆ ಚನ್ನಪಟ್ಟಣವನ್ನ ಕಂಪೇರ್ ಮಾಡೋದು ಬೇಡ. ನಮಗೆ ಭಯ ಯಾಕಂದ್ರೆ ನಿನ್ನೆ ಅವ್ರು ಬಂದಾಗ ದೇವಸ್ಥಾನಗಳು ಹೋಗ್ಲಿ, ನಮ್ಮ ತಾಲೂಕಲ್ಲಿ ಭಾಳ ದೇವಸ್ಥಾನಗಳಿವೆ, ನೂರಾರು ದೇವಾಲಯಗಳಿವೆ, ಭಾಳ ಪ್ರಸಿದ್ಧಿಯಾದಂಥ ದೇವಾಲಯಗಳಿವೆ, ಯಾತ್ರಾ ಸ್ಥಳ, ಭಕ್ತಾದಿಗಳು ಎಲ್ಲರೂ ಹೋಗ್ತಾರೆ. ಅದು ನಾವು ಯಾರನ್ನು ನಾವು ಪ್ರಶ್ನೆ ಮಾಡುವಷ್ಟಿಲ್ಲ, ಅದು ಧಾರ್ಮಿಕ ಹಕ್ಕು. ಆದರೆ ಅವರು ನಡ್ಕೊಂಡಂಥ ರೀತಿ ಚನ್ನಪಟ್ಟಣಕ್ಕೆ ಬರೋಕ್ಕೆ ಮೊದಲೇ ಚನ್ನಪಟ್ಟಣದ ಅಧಿಕಾರಿಗಳನ್ನ ಸಭೆನ ಬೆಂಗಳೂರಿಗೆ ಕರೀತಾರೆ, ಅಧಿಕಾರಿಗಳಿಗೆ ಧಮಕಿ ಹಾಕ್ತಾರೆ. ಒಂದು ಕೋಮಿನ 6-7 ಸಾವಿರ ಮತಗಳನ್ನು ಹೊಸದಾಗಿ ಸೇರ್ಪಡೆ ಮಾಡಬೇಕು ಅಂತೇಳಿ ತಾಲೂಕು ಆಡಳಿತಕ್ಕೆ ಆದೇಶ ಕೊಡ್ತಾರೆ. ಏಯ್, ನನಗೆ ಗೊತ್ತಿಲ್ಲ, 7-8 ಸಾವಿರ ವೋಟರ್ ಲಿಸ್ಟ್ ಬಿಟ್ಟೋಗಿದೆ, ನಾನು ಬೆಂಗಳೂರಿಂದ ಲಿಸ್ಟ್ ಕೊಡ್ತೀನಿ, ಅವೆಲ್ಲ ಸೇರಿಸ್ಬೇಕು ವೋಟರ್ ಲಿಸ್ಟ್ಗೆ ಅಂತ ಹೇಳ್ತಾರೆ. ಅಂದರೆ ಬರ್ತಕ್ಕಂಥ ಉಪಚುನಾವಣೆನ ಇವರು ವಾಮ ಮಾರ್ಗದಲ್ಲಿ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ನನ್ನ ಭಾವನೆ. 6-7 ಸಾವಿರ ಹೆಚ್ಚಿಗೆ ಮತಗಳನ್ನ ಸೇರಿಸ್ಬೇಕು ಅಂತ ಧಮಕಿ ಹಾಕ್ತಾರೆ. ತಾಲೂಕಲ್ಲಿ ಮೀಟಿಂಗ್ ಮಾಡುವಾಗ ಅಧಿಕಾರಿಗಳ ಹತ್ರ ಯಾರು ಫೋನ್ ತರಬಾರ್ದು, ನಾನೇನು ಇನ್ಸ್ಟ್ರಕ್ಷನ್ ಕೊಡ್ತೀನಿ ಅದು ಹೊರಗಡೆ ಹೋಗ್ಬಾರ್ದು ಅಂತೇಳಿ ಫೋನ್ನ ಕಿತ್ತು ಆಚೆ ಇಕ್ತಾರೆ. ಮಾಧ್ಯಮದ ಸ್ನೇಹಿತರನ್ನ ಸಭೆಗೆ ಬಿಡೋದಿಲ್ಲ ಅಂದ್ರೆ ಖಾಸಗಿ ಸಭೆನ ಇದು. ಸಾರ್ವಜನಿಕವಾಗಿ ಸಾರ್ವಜನಿಕ ಕೆಲಸ ಮಾಡಕ್ಕೆ ಬಂದಿದ್ದೀರಿ, ಒಂದು ಸರ್ಕಾರಿ ಸಭೆ ಅಂದಮೇಲೆ ಮಾಧ್ಯಮದವರಿಗೆ ಮುಕ್ತವಾಗಿ ಅವಕಾಶ ಕಲ್ಪಿಸಬೇಕಾದದ್ದು. ಅವರು ಮೊದಲನೇ ಭೇಟಿನಲ್ಲೇ ಇಷ್ಟೆಲ್ಲ ಕಂಡೀಷನ್ಗಳಾಗ್ತಕ್ಕಂಥದ್ದು. ಮತ್ತು ಅವ್ರ ವರ್ಷ ಏನಂದ್ರೆ ಏನು ಡಿಫ್ರೆನ್ಸ್ ಇಲ್ಲ. ಕುಮಾರಸ್ವಾಮಿ ಅವರು ಆಡಳಿತದಲ್ಲಿ ಯಾವತ್ತೂ ಕೂಡ ಯಾವುದೇ ರೀತಿಯ ಅಧಿಕಾರಿಗಳಿಗೆ ಟಾಂಗ್ ಕೊಡೋದಾಗಲಿ, ಅವ್ರನ್ನ ಬೇಡ ಅಂತ ಹೇಳೋದಾಗಲಿ, ಅವರು ಬಹುಶಃ ಯಾವತ್ತೂ ಈ ರೀತಿ ನಡ್ಕೊಂಡು ನಾನು ನೋಡಲಿಲ್ಲ. ನನಗೆ ಕುಮಾರಸ್ವಾಮಿ ಅವರು ಹೊಗಳ್ತಾ ಇಲ್ಲ. ನಮ್ಮ ಕಾಲಾವಧಿನಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ನಾವು ಯಾವತ್ತೂ ಟಾರ್ಚರ್ ಕೊಡಲಿಲ್ಲ, ಅವ್ರನ್ನ ಕೇವಲವಾಗೂ ಮಾತಾಡಲಿಲ್ಲ. DK Shivakumar ಎಂಟ್ರಿನೇ ಹೆಂಗಿದೆ ಅಂತಂದ್ರೆ, ತಮ್ಮ ಹಿಂಗೆ ದೌರ್ಜನ್ಯ ಮಾಡ್ತಿದ್ದ ಅವ್ನು ಕಳಿಸ್ತಪ್ಪ, ಈ ಅಣ್ಣ ಪರೆ ಬರ್ತಾ ಇದ್ದಾನಲ್ಲ ಅಂತೇಳಿ ಎಷ್ಟೋ ಅಧಿಕಾರಿಗಳು ನನಗೆ ನಿನ್ನೆಯಿಂದ ಮಾತಾಡ್ತಾ ಇದ್ದಾರೆ. ಏನಣ್ಣ ಇದು ಈ ಥರ ಆಯಿತು, ಇವರು ಬರ್ತಾ ಬರ್ತಾ ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಶಿವಕುಮಾರ್ ಅವರಿಗೆ ತಮ್ಮನ್ನ ಸೋಲು ಬಹಳ ಹತಾಶೆ ಆಗಿದೆ. ಆ ಸೋಲನ್ನು ಅರಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಅವರಿಂದ ಪಾಠ ಕಲಿತಾರೆ ಅಂತ ನಾವು ಅನ್ಕೊಂಡಿದ್ವಿ, ಅವ್ರು ಪಾಠ ಕಲ್ತಂಗೆ ಕಾಣ್ತಾ ಇಲ್ಲ. ಪುನಃ ವಾಮ ಮಾರ್ಗದಲ್ಲಿ ಚನ್ನಪಟ್ಟಣದಲ್ಲಿ ಗೆಲ್ಲಬೇಕು ಅಂತೇಳಿ ಅವರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಚುನಾವಣೆಯನ್ನ ನಾವು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ನಡೆಸಬೇಕು. ಅದಕ್ಕೆಲ್ಲ ರೀತಿಯ ನಾವು ಪ್ರಕ್ರಿಯೆಗಳು ಪ್ರಾರಂಭ ಮಾಡ್ತೀವಿ. ನೋಡಿ, ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕನಕಪುರದಲ್ಲಿ ಪ್ರತಿ ಎಲೆಕ್ಷನ್ ಅವರು ಪ್ರಾಕ್ಸಿ ಮಾಡಿಸ್ಕೋತಾ ಇದ್ರು. ನಾವು ಒಂದಷ್ಟು ಕಠಿಣ ಕ್ರಮಗಳನ್ನ ಚುನಾವಣಾ ಆಯೋಗ ತಗೊಂಡ ಮೇಲೆ ಅಲ್ಲಿ ಪ್ರಾಕ್ಸಿ ಆಗಲಿಲ್ಲ. ಚುನಾವಣೆ ಪಾರದರ್ಶಕವಾಗಿ ನಡೀತಿ ಈ ಸಾರಿ. ಅದೇ ರೀತಿ ಬರ್ತಕ್ಕಂಥ ಉಪಚುನಾವಣೆಯಲ್ಲಿ ಪಾರದರ್ಶಕ ಚುನಾವಣೆ ಆಗಬೇಕು. ಈಗಾಗಲೇ ನಾವು ಚುನಾವಣಾ ಆಯೋಗಕ್ಕೆ ನಾಳೆಯಿಂದ ಸಂಪರ್ಕ ಮಾಡ್ತೀವಿ. ಓಟನ್ನು ಜಾಸ್ತಿ ಮಾಡ್ತಕ್ಕಂಥದ್ದು, ಒಂದು ಕೋಮಿನ ಮತಗಳನ್ನು ಜಾಸ್ತಿ ಸೇರಿಸ್ಕೊಂಥದ್ದು ಚುನಾವಣಾ ಲಿಸ್ಟಲ್ಲಿ, ಅನಾವಶ್ಯಕವಾಗಿ ಬೆಂಗಳೂರನ್ನ ತಂದು ಚನ್ನಪಟ್ಟಣದಲ್ಲಿ ಕೂಡ ಅವ್ರ ಮುಖಾಂತರ ಓಟ್ ಮಾಡಿಸ್ಕೊತಕ್ಕಂಥದ್ದು, ಈ ವಾಮ ಮಾರ್ಗ ಏನು ಅನುಸರಿಸೋಕೆ ಹೊರಟಿದಾರಲ್ಲ, ಇದಕ್ಕೆಲ್ಲ ನಾವು ನಮ್ಮ ಕಾನೂನು ರೀತಿ ಕಡಿವಾಣವನ್ನು ಹಾಕ್ಬೇಕಾಗ್ತದೆ. ಪಾರದರ್ಶಕವಾಗಿ ಚುನಾವಣೆ ಆಗಲಿ, ನಾವು ಸನ್ನದ್ಧವಾಗಿದ್ದೀವಿ. ನಮ್ಮ ಏನು NDA ಇಂದ ಯಾರೋ ಅಭ್ಯರ್ಥಿ ಆದರೂ ಕೂಡ ನಾವು 100ಕ್ಕೆ 100 ಭಾಗ ಈ ಚುನಾವಣೆಯಲ್ಲಿ ಹೋರಾಟ ಮಾಡಿ ನಾವು ಗೆಲ್ತೀವಿ. ಚುನಾವಣೆ ಇವತ್ತು ನಮ್ಮ ಪರ ಇದೆ. ಯಾಕಂದರೆ ಕಳೆದ ಒಂದು ವರ್ಷಗಳಿಂದ ಕಾಂಗ್ರೆಸ್ ಸರ್ಕಾರ ಮಾಡಿಕೊಂಡಂಥ ಅವಾಂತರಗಳು, ಅವರು ಮಾಡಿರ್ತಕ್ಕಂಥ ಅನ್ಯಾಯಗಳು, ಜನವಿರೋಧಿ ನೀತಿಗಳು, ಈಗ ಅವರು ಮೊನ್ನೆ ದಿವಸ ಮಾಡಿದಂಥ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ, ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ, ವಾಲ್ಮೀಕಿ ನಿಗಮದ ದುಡ್ಡನ್ನು, ಸರ್ಕಾರಿ ದುಡ್ಡನ್ನು ಲೆಕ್ಕ ಇಲ್ದಂಗೆ 187 ಕೋಟಿ ಲಪಟಾಯಿಸಿದ್ದು, ಅವರ ಈ ಎಲ್ಲ ಅಕ್ರಮಗಳು ದಿನೇ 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 ಜನ ರೋಷ ಹೋಗಿದ್ದಾರೆ ಈಗ. ಹಾಗಾಗಿ ಅವ್ರ ಪರ ಇಲ್ಲ. ಮೊನ್ನೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅದ್ರ ರಿಸಲ್ಟ್ ಕೊಟ್ಟಿದ್ದಾರೆ, ಸೇಮ್ ರಿಸಲ್ಟು ಉಪಚುನಾವಣೆಯಲ್ಲೂ ಕೂಡ ಬರ್ತದೆ. ಹಾಗಾಗಿ ನಾವು ಇವತ್ತಾಗಲೇ 1.5 ವರ್ಷಕ್ಕೆ ಜನಾಭಿಪ್ರಾಯ ಸರ್ಕಾರ ಕಳ್ಕೊಂಡಿರೋದ್ರಿಂದ ಮತ್ತೆ ಏನು d k Shivakumar ಅವರು ಚನ್ನಪಟ್ಟಣಕ್ಕೆ ಬಂದು ಪಾಪ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳ್ತಾ ಇದ್ರೆ ನಾವು ಅದಕ್ಕೆ ನಾನು ಮೊದಲೇ ಹೇಳ್ದಂಗೆ ಸ್ವಾಗತಿಸ್ತೀವಿ. ನಾನು ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ಅಭ್ಯರ್ಥಿ NDA ಅಭ್ಯರ್ಥಿ ಯಾರಾದರೂ ಕೂಡ 100ಕ್ಕೆ 100 ಭಾಗ ನಾವು ಈ ಚುನಾವಣೆಯಲ್ಲಿ ಗೆಲ್ತೀವಿ. ಪಾರದರ್ಶಕವಾಗಿ ಚುನಾವಣೆ ಆಗಬೇಕು ಅನ್ನೋದೇ ನಮ್ಮ ಒತ್ತಾಯ. ಚನ್ನಪಟ್ಟಣದಲ್ಲಿ ಯಾಕೆ ಆ ಥರ ಆಯಿತು ಅಂತಂದರೆ, 8 ಕ್ಷೇತ್ರದಲ್ಲಿ ಒಂದು ರೀತಿ ಚುನಾವಣೆ ಆದರೆ ಚನ್ನಪಟ್ಟಣವನ್ನು ಅವರು ವಿಶೇಷವಾಗಿ ತಗೊಂಡ್ರು, ಕಾಂಗ್ರೆಸ್ನವರು ಭಾಳ ವಿಶೇಷವಾಗಿ ತಗೊಂಡು ಭಾಳ ಮುತುವರ್ಜಿಯಿಂದ ಅದು ಏನೇನು ಬೇಕು ಎಲ್ಲ ಅದಕ್ಕೆ ಚುನಾವಣೆಗೆ ಅಕ್ರಮ ಮಾಡಲಿಕ್ಕೆ ಏನೆಲ್ಲ ಬೇಕು ಅದನ್ನೆಲ್ಲ ಮಾಡಿದ್ರು. ಹಾಗಾಗಿ ಸ್ವಲ್ಪ ಮುನ್ನಡೆ ಸ್ವಲ್ಪ ಓಟ್ ಕಡಿಮೆ ಆಗಿರ್ಬೋದು, ಆದರೆ ಉಪಚುನಾವಣೆಯಲ್ಲಿ ಹಂಗಾಗೋದಿಲ್ಲ. ಅದಕ್ಕಾಗಲೇ ಅವ್ರು ನಿನ್ನೆ ಮುಖ್ಯಮಂತ್ರಿ ಅಂತ ಘೋಷಣೆ ಕೂಗ್ದಾಗಲೇ ಅವ್ರ ಪಾಪ 7-8 ಸಾವಿರ ಓಟ್ ಕಡಿಮೆ ಆಗೋಯ್ತು. ಚನ್ನಪಟ್ಟಣ ಬಂದು ಮುಖ್ಯಮಂತ್ರಿ ಆಗ್ತೀನಿ ಅಂತ ಅಂದ ತಕ್ಷಣ ಜನ ಯಾವಾಗ ಘೋಷಣೆ ಕೂಗಿದ್ರು, ಈಗೆಲ್ಲ ನಮಗೆಲ್ಲ ಫೋನ್ ಮಾಡಿ ಹೇಳ್ತಾವ್ರೆ ಆಯ್ತು ಕಾರಣ ಬರಲಿ ಚುನಾವಣೆಗೆ ಅಂತೇಳಿ. ಹಾಗಾಗಿ ಅವರು ಚುನಾವಣೆಗೆ ಬರಲಿ. ನನಗೆ ಹೇಳೋದು, 40 ವರ್ಷ ಸುದೀರ್ಘ ರಾಜಕೀಯ ಜೀವನದಲ್ಲಿ ಅವರು ಚನ್ನಪಟ್ಟಣ ಪಕ್ಕದಲ್ಲೇ ಇತ್ತು, ಅವರೇ ಭಾಳಷ್ಟು ದಿನ ಮಂತ್ರಿಗಳಾಗಿದ್ರು. ಒಂದು ದಿವಸ ಅವ್ರದ್ದು ಏನೂ ಕೊಡುಗೆ ಇಲ್ಲ. ಮಾತೆತ್ತರೆ ಸಾಕ್ಷಿ ಗುಡ್ಡೆ ಅಂತಾರೆ. ಚನ್ನಪಟ್ಟಣಕ್ಕೆ ಅವ್ರದ್ದು ಯಾವ್ದಾದ್ರು ಒಂದು ಶಾಶ್ವತವಾದ ಕೆಲಸವನ್ನು ಅವರ ರಾಜಕೀಯ ಬದುಕಲ್ಲಿ ಮಾಡಲಿಲ್ಲ. 30-40 ವರ್ಷದಿಂದ ಚನ್ನಪಟ್ಟಣದಲ್ಲಿ ಗೆದ್ದೋದ್ರು ಕೂಡ ಒಂದು ದಿವಸ ತಿರುಗಿ ನೋಡಲಿಲ್ಲ.